ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕಟಕ ರಾಶಿಯವರ ಏಪ್ರಿಲ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕಟಕ ರಾಶಿಯ ವೀಕ್ಷಕರೇ, ನಿಮ್ಮ ರಾಶಿಗೆ 11ನೇ ಮನೆಯಲ್ಲಿ ಗುರು ಇರೋದ್ರಿಂದ ಹಾಗೂ ಈ ತಿಂಗಳು ಮಾತ್ರ ನಿಮಗೆ ಗುರುಬಲ ಇರೋದ್ರಿಂದ ಸಾಧ್ಯವಾದಷ್ಟು ನಿಮ್ಮ ಯಾವುದೇ ಹೊಸ ರೀತಿಯ ವ್ಯಾಪಾರ ವ್ಯವಹಾರಗಳಿದ್ದರೆ, ಮದುವೆಯ ಕಾರ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳಿದ್ದರೆ, ಮನೆ ತೆಗೆದುಕೊತಕ್ಕಂಥದ್ದು, ವಾಹನ ತೆಗೆದುಕೊತಕ್ಕಂಥದ್ದು, ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥ ಅಭಿಲಾಷೆ ಇದ್ದಲ್ಲಿ ಈ ತಿಂಗಳಲ್ಲೇ ನೀವು ಮುಗಿಸ್ಕೊತಕ್ಕಂಥದ್ದು ಬಹಳ ಉತ್ತಮ. ವಿದೇಶ ಪ್ರಯಾಣ ಆಗಿರ್ಬೋದು, ಹಣಕಾಸಿಗೆ ಸಂಬಂಧಿಸಿದ ವ್ಯಾಪಾರ ವ್ಯವಹಾರಗಳಾಗಿರ್ಬೋದು, ಹೊಸ ಹೋಟೆಲ್, ಜವಳಿ ಅಂಗಡಿ ಅಥವಾ ಇನ್ನಿತರೆ ಹೊಸ ಉದ್ಯಮಗಳನ್ನು ಮಾಡಲಿಕ್ಕೆ ತುಂಬ ಉತ್ತಮವಾದಂಥ ಅವಕಾಶ ಇದೆ. ಆದರೆ ಸರಿಯಾದ ನಿರ್ಧಾರ ನೋಡಿಕೊಂಡು ವ್ಯಾಪಾರ ವ್ಯವಹಾರ ಇನ್ನಿತರ ಕಾರ್ಯಗಳನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ಈಶಾನ್ಯ ದಿಕ್ಕು, ಪೂರ್ವ ದಿಕ್ಕು, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ದಿಕ್ಕುಗಳು ನಿಮಗೆ ಶುಭಪ್ರದವಾಗಿ ಇರ್ತದೆ. ಈ ದಿಕ್ಕುಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು. ಒಂದು ವೇಳೆ ನಿಮ್ಮದು ಈಗಾಗಲೇ ಕಚೇರಿ ಇದ್ದರೆ ಅಥವಾ ವ್ಯಾಪಾರ ವ್ಯವಹಾರದ ಸ್ಥಳಗಳಿದ್ದರೆ ಅಲ್ಲಿ ಗುರುವಾರಗಳಂದು ವಿಶೇಷವಾದಂಥ ಪೂಜೆ ಮಾಡೋದ್ರಿಂದ, ಹಳದಿ ಬಣ್ಣದ ಪೇಂಟಿಂಗನ್ನು ಅಲ್ಲಿ ನೀವು ಅಳವಡಿಸ್ಕೊಂಬೋದ್ರಿಂದ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಹೆಚ್ಚಾಗಿ ಇರ್ತತೆ. ಅಥವಾ ಗುರುವಾರಗಳಂದು ರಾಘವೇಂದ್ರ ಸ್ವಾಮಿ ಟೆಂಪಲ್ ಅಥವಾ ಸಾಯಿಬಾಬಾ ಮಂದಿರ ಅಥವಾ ದತ್ತಾತ್ರೇಯರ ಕ್ಷೇತ್ರದಲ್ಲಿ ಪೂಜೆ ಕೊಡೋದ್ರಿಂದ ಇನ್ನಷ್ಟು ಶುಭ ಉಂಟಾಗುತ್ತೆ. ಹಾಗೆ ನಿಮ್ಮ ರಾಶಿಗೆ ಈ ತಿಂಗಳಲ್ಲಿ 9ನೇ ಮನೆಯಲ್ಲಿ 5 ಗ್ರಹಗಳು ಸ್ಥಿತವಾಗ್ತವೆ. ಸಾಮಾನ್ಯವಾಗಿ ನಿಮ್ಮ ಕುಟುಂಬದ ಹಿರಿಯರಿಗೆ ಅಥವಾ ತಂದೆ ಸಮಾನರಾದವರಿಗೆ ಸ್ವಲ್ಪ ಮಟ್ಟಿನ ಏರುಪೇರು ಅಥವಾ ಆರೋಗ್ಯದಲ್ಲಿ ಸಮಸ್ಯೆಗಳು ಕಂಡುಬರುವ ಸಾಧ್ಯತೆಗಳಿರೋದ್ರಿಂದ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಶ್ರದ್ಧಾಭಕ್ತಿಯಿಂದ 2 ದಿನ ಇದ್ದು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ.
ಹಾಗೆ ವಿಶೇಷವಾಗಿ ನಿಮ್ಮ ಹತ್ತಿರದ ಸ್ಥಳಗಳಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇದ್ದರೆ ಮಂಗಳವಾರಗಳಂದು ಅಥವಾ ಷಷ್ಠಿ ಪಂಚಮಿಗಳಂದು ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಅಥವಾ ನಾಗನ ಸಾನ್ನಿಧ್ಯ ಇರುವ ಕಡೆ ನೀವು ನಾಗನಿಗೆ ಹಾಲಿನ ಅಭಿಷೇಕ ಅಥವಾ ಎಳೆನೀರಿನ ಅಭಿಷೇಕ ಅಥವಾ ಪಂಚಾಮೃತದ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಇದರಿಂದ ನೆಗೆಟಿವ್ ವೈಬ್ರೇಷನ್ ಕಡಿಮೆ ಆಗುತ್ತೆ. ಇದುವರೆಗೂ ನಿಮ್ಮ ಜನ್ಮ ರಾಶಿಗೆ ಅಷ್ಟಮ ಶನಿಯ ದೋಷ ಇತ್ತು. ಈ ತಿಂಗಳಿಂದ ನಿಮಗೆ ಶನಿ ದೋಷ ಇರೋದಿಲ್ಲ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳ ಕಡೆ ಹೆಚ್ಚಿನ ಗಮನ ಹರಿಸಿ ಅದರಿಂದ ಲಾಭ ಪಡ್ಕೊಂಬೋದು ಉತ್ತಮ. ಬಟ್ ನೀವು ಗುರು ಹಿರಿಯರಿಂದ ಅಥವಾ ತಂದೆ ಸಮಾನದವರಿಂದ ಏನಾದರೂ ನಿಮಗೆ ಸಹಾಯ ಸಿಗುತ್ತೆ ಅಥವಾ ಅನುಕೂಲಗಳಾಗುತ್ತೆ ಅನ್ನೋದಿದ್ರೆ ಸ್ವಲ್ಪ ಮಟ್ಟಿನ ಅಡೆತಡೆಗಳು ಕಂಡುಬರುವ ಸಾಧ್ಯತೆಗಳಿರ್ತದೆ. ನಿಧಾನವಾಗಿ ಕೂತ್ಕೊಂಡು ಚರ್ಚಿಸಿ ಆ ವ್ಯವಹಾರದ ಬಗ್ಗೆ ಮಾತಾಡಿ ವ್ಯವಹಾರವನ್ನು ಮುಗಿಸ್ಕೊಂತಕ್ಕಂಥದ್ದು ಭಾಳ ಉತ್ತಮ. ಹಾಗೆ ಈ ಭೂಮಿಗೆ ಸಂಬಂಧಪಟ್ಟ ವಿಚಾರ ಆಗಿರ್ಬೋದು ಅಥವಾ ಕೋರ್ಟ್ ಕೇಸು ಅಥವಾ ಪೊಲೀಸ್ ಕೇಸು ಅಥವಾ ಇನ್ನಿತರೆ ತಕರಾರು ವಿಚಾರಗಳಲ್ಲಿ ದುಡುಕಿನ ನಿರ್ಧಾರ ಒಳ್ಳೆಯದಲ್ಲ. ಆದಷ್ಟು ಸೌಮ್ಯತೆಯನ್ನು ಕಾಪಾಡಿಕೊಂಡು ಸರಿಯಾದ ಮಾರ್ಗದರ್ಶನವನ್ನು ಪಡ್ಕೊಂಡು ಅದಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಂಬೋದು ಭಾಳ ಒಳ್ಳೆಯದು. ಸ್ವಲ್ಪ ದುಡುಕಿದರೆ ಅಥವಾ ಗಡಿಬಿಡಿ ಆದರೆ ಅದರಿಂದ ಸಮಸ್ಯೆ ಆಗುವ ಸಾಧ್ಯತೆ ಇರೋದ್ರಿಂದ ದುಡುಕಿನ ನಿರ್ಧಾರ ಒಳ್ಳೆಯದಲ್ಲ. ಇನ್ನು ನಿಮ್ಮ ರಾಶಿಗೆ ಸೋಮವಾರ, ಗುರುವಾರ, ಭಾನುವಾರಗಳು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಈ ದಿನಗಳಲ್ಲಿ ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ನೀವು ಯಾವುದಾದ್ರೂ ಹೊಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ದಿನಶುದ್ಧಿ ಅಥವಾ ಪಂಚಾಂಗ ಶುದ್ಧಿಯನ್ನು ನೋಡಿಕೊಂಡು ಪ್ರಾರಂಭ ಮಾಡೋದು ಭಾಳ ಉತ್ತಮವಾಗಿ ಇರ್ತದೆ. ಹಾಗೆ ನೀವು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಕ್ಕಂಥದ್ದು ಅಥವಾ ಬೇರೆಯವರಿಗೆ ನಿಮ್ಮ ವ್ಯವಹಾರದ ಸೀಕ್ರೆಟ್ ಹೇಳ್ತಕ್ಕಂಥದ್ದು ಅಷ್ಟೊಂದು ಉತ್ತಮ ಅಲ್ಲ. ದೂರ ಪ್ರಯಾಣ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಅಮೂಲ್ಯ ವಸ್ತುಗಳ ಕಡೆ ಹೆಚ್ಚಿನ ಗಮನ ಹರಿಸಿ. ಮೊಬೈಲ್ ಆಗಿರ್ಬೋದು ಅಥವಾ ಒಡವೆ ವಸ್ತುಗಳಾಗಿರ್ಬೋದು ಅಥವಾ ಹಣ ಆಗಿರ್ಬೋದು, ಅಂತಹ ಸಾನ್ನಿಧ್ಯ ಅಥವಾ ಸ್ಥಳಗಳಿಗೆ ಹೋದಾಗ ಗಮನ ಹರಿಸ್ತಕ್ಕಂಥದ್ದು ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.